ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ. ವೈದ್ಯರಾಗಬೇಕು ಅಂತ ಕನಸು ಕಂಡಿದ್ದ ವೀರಣ್ಣಗೌಡ ಕುಲಕರ್ಣಿಯವರು ಆದರ್ಶ ಕೃಷಿಕರಾಗಿದ್ದು ಹೇಗೆ ಅಂತ ನೋಡೋಣ ಬನ್ನಿ. ಇವರದ್ದು ಬಹುಮುಖಿ ವ್ಯಕ್ತಿತ್ವ. ಮಾತು ಮಾತಿಗೂ ಗಾದೆ ಮಾತುಗಳನ್ನು, ನಾಣ್ಣುಡಿಗಳನ್ನು ಇವರು ಬಳಸ್ತಾ ಇರ್ತಾರೆ. ಎಲ್ಲವನ್ನು ಕೃಷಿಕನ ಬದುಕಿಗೆ ಹೋಲಿಕೆ ಮಾಡಿ ಅರ್ಥಗರ್ಭಿತವಾಗಿ ಮಾತನಾಡುತ್ತಾರೆ. ಹಲವು ಬಗೆಯ ಕೃಷಿ ಬೆಳೆಗಳನ್ನು ಜೋಡಿಸಿಕೊಂಡು ಅರ್ಥಪೂರ್ಣ ಬದುಕು ಸಾಗಿಸ್ತಾ ಇರುವ ವೀರಣ್ಣಗೌಡ ಕುಲಕರ್ಣಿ ಒಬ್ಬ ಮಾದರಿ ಕೃಷಿಕ ಆಗಿದ್ದಾರೆ. ಇವರು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ವೆಂಕಟಗಿರಿ ಹೋಬಳಿಯ ಮಲಕನಮರಡಿ ಗ್ರಾಮದ ರೈತ. ವೀರಣ್ಣಗೌಡರು ಕುಟುಂಬದ ಹಿರಿಯ ಮಗ. ಇವರು ಪಿ ಯು ಸಿ ಮುಗಿಸುವ ವೇಳೆಗಾಗಲೇ ಇಡೀ ಕುಟುಂಬದ ಹೊಣೆ ಇವರ ಹೆಗಲ ಮೇಲೆ ಬಿತ್ತು. ನಾಲ್ಕು ತಂಗಿಯಂದಿರ ಮದುವೆ, ಕುಟುಂಬದ ನಿರ್ವಹಣೆ ಎಲ್ಲವನ್ನೂ ನಿಭಾಯಿಸಬೇಕಾದ ಅನಿವಾರ್ಯತೆ ಇವರಿಗೆ ಬಂತು. ಇವರು ಓದಿದ್ದು ಪಿ ಯು ಸಿ. ಮುಂದೆ ಎಂ ಬಿ ಬಿ ಎಸ್ ಮಾಡಬೇಕು ಅಂತ ಆಸೆ ಇಟ್ಟುಕೊಂಡಿದ್ದರು. ಆದರೆ ಅದು ಸಫಲ ಆಗಲಿಲ್ಲ. ಇವರು ಹೊಂದಿರುವ ಭೂ ಹಿಡುವಳಿ ವಿವರ ನೋಡೋದಾದರೆ, ಮಕಲನಮರಡಿ ಗ್ರಾಮದಲ್ಲಿ ಇರುವ ಮೂರು ಎಕರೆ ಜಮೀನಿಗೆ ತುಂಗಭದ್ರಾ ನಾಲೆಯ ನೀರು ಪೂರೈಕೆಯಾಗ್ತಾ ಇದೆ. ಇಲ್ಲಿ ಅವರು ಭತ್ತದ ಬೆಳೆ ತೆಗೆಯುತ್ತಾ ಇದ್ರು. ಈ ವರ್ಷ ನೀರಿಲ್ಲದ ಕಾರಣ ಭತ್ತದ ಬೆಳೆ ಸಾಧ್ಯ ಆಗಿಲ್ಲ. ಉಳಿದಂತೆ ಹನ್ನೆರಡು ಎಕರೆ ಭೂಮಿಯನ್ನು ಇವರು ಹೊಂದಿದ್ದಾರೆ. ಅಲ್ಲಿ ಆರು ಬೋರ್ವೆಲ್ಗಳನ್ನು ಕೊರೆಸಿ ಸೋಲಾರ್ ವ್ಯವಸ್ಥೆಯ ಮೂಲಕ ನೀರು ಎತ್ತಿ ಕೃಷಿ ಮಾಡ್ತಾ ಇದ್ದಾರೆ. ಇವರ ವೈವಿಧ್ಯಮಯ ಕೃಷಿ ವ್ಯವಸ್ಥೆ ಮತ್ತು ವರಮಾನ ವಿವರ ನೋಡೋದಾದರೆ, ನಾಲ್ಕು ವರ್ಷದ ಮುನ್ನೂರು ಲಿಂಬೆ ಗಿಡ ಇವರ ತೋಟದಲ್ಲಿದೆ. ಈ ವರ್ಷ ಮತ್ತೆ ಇನ್ನೂರು ಗಿಡ ಹಾಕಿದ್ದಾರೆ. ಲಿಂಬೆ ಗಿಡ ಮೂರನೇ ವರ್ಷದಿಂದ ಫಸಲು ಕೊಡಲು ಶುರುವಾಗುತ್ತೆ. ಗಂಗಾವತಿಯಲ್ಲಿ ಮಾರ್ಕೆಟಿಂಗ್ ವ್ಯವಸ್ಥೆ ಕೂಡ ಇದೆ. ಪ್ರತಿ ನಿಂಬೆಹಣ್ಣಿಗೆ ಸರಾಸರಿ ಮೂರರಿಂದ ನಾಲ್ಕು ಧಾರಣೆ ಇವರಿಗೆ ಸಿಗುತ್ತೆ. ವರ್ಷ ಪೂರ್ತಿ ಫಸಲು ಬರುತ್ತಿದೆ ಮತ್ತು ಆದಾಯ ಕೂಡ ಇವರಿಗೆ ತುಂಬ ಚೆನ್ನಾಗಿದೆ. ಮೂವತ್ತಾರು ವರ್ಷದ ಫಸಲು ಕೊಡುವ ಎಪ್ಪತ್ತು ತೆಂಗಿನ ಮರಗಳು ಅಲ್ಲಿವೆ. ಇಪ್ಪತ್ತು ವರ್ಷದ ಫಸಲು ಕೊಡುವ ಅರವತ್ತೈದು ತೆಂಗಿನ ಮರಗಳು ಇನ್ನೊಂದು ತಾಕಿನಲ್ಲಿವೆ. ಪ್ರತಿ ತೆಂಗಿನ ಮರದಿಂದ ವರ್ಷಕ್ಕೆ ಸಾವಿರದ ನಾನ್ನೂರು ವರಮಾನ ಸಿಗುತ್ತಾ ಇದೆ. ತಾವು ಪ್ರತಿಯೊಂದು ಕೃಷಿ ಬೆಳೆಯ ಖರ್ಚು ಮತ್ತು ವರಮಾನಗಳ ವಿವರಗಳನ್ನು ಡೈರಿಯಲ್ಲಿ ಬರೆದಿಡುವ ಕ್ರಮ ಹೊಂದಿರುವ ಇವರು ಎಲ್ಲ ಲೆಕ್ಕಾಚಾರವನ್ನು ಕರಾರುವಕ್ಕಾಗಿ ಹೇಳ್ತಾರೆ. ಅರಣ್ಯ ಕೃಷಿಯ ಭಾಗವಾಗಿ ಎಂಬತ್ತು ಸಾಗ್ವಾನಿ ಸಸಿಗಳನ್ನು ನೆಟ್ಟು ಮೂವತ್ತೆರಡು ವರ್ಷಗಳಾಗಿವೆ. ಇವರು ಮರಗಳನ್ನು ನೇರವಾಗಿ ಅಗತ್ಯವಿರುವ ವ್ಯಕ್ತಿಗಳಿಗೆ ಬೇಡಿಕೆಯ ಮೇರೆಗೆ ಮಾರಾಟ ಮಾಡ್ತಾರೆ. ಮಧ್ಯವರ್ತಿಗೆ ಮಾರಾಟ ಮಾಡುವುದಿಲ್ಲ. ಇವರು ಐವತ್ತು ಶ್ರೀಗಂಧದ ಸಸಿಗಳನ್ನು ನೆಟ್ಟಿದ್ದಾರೆ. ಅದಕ್ಕೀಗ ಐದು ವರ್ಷಗಳಾಗಿವೆ.
ಬೆಳವಣಿಗೆ ತುಂಬ ಚೆನ್ನಾಗಿದೆ. ತೋಟದ ಗಡಿರೇಖೆಯ ಬದುಗಳ ಮೇಲೆ ಮೂವತ್ತು ಸುಬಾಬಲ್ ಗಿಡಗಳನ್ನು ಹಾಕಿದ್ದಾರೆ. ಅವುಗಳಿಂದ ದೊರೆಯುವ ಸೊಪ್ಪು ಜಾನುವಾರುಗಳ ಮೇವಿಗೆ ಬಳಕೆಯಾಗ್ತಾ ಇದೆ. ಇವರ ಹಳೆಯ ಅಡಿಕೆ ತೋಟದಲ್ಲಿ ಮುನ್ನೂರು ಫಸಲು ಬರುವ ಅಡಿಕೆ ಮರಗಳಿವೆ. ಇದಕ್ಕೆ ಹೊರತಾಗಿ ನಾಲ್ಕು ಎಕರೆ ಪ್ರದೇಶದಲ್ಲಿ ಎರಡು ವರ್ಷದ ಅಡಿಕೆ ಸಸಿಗಳು ನಳನಳಿಸ್ತಾ ಇದೆ. ಎಕರೆಯೊಂದಕ್ಕೆ ಐನೂರು ಸಸಿಗಳನ್ನು ಕೂರಿಸಿದ್ದಾರೆ. ಬೆಳವಣಿಗೆ ತುಂಬ ಚೆನ್ನಾಗಿದೆ. ಇವರ ಡೈರಿ ಲೆಕ್ಕಾಚಾರದ ಪ್ರಕಾರ ಫಸಲು ಬರುವ ಪ್ರತಿ ಅಡಿಕೆ ಮರದಿಂದ ಖರ್ಚು ಕಳೆದು ವಾರ್ಷಿಕ ಒಂದು ಸಾವಿರ ರೂಪಾಯಿ ವರಮಾನ ಬರ್ತಾ ಇದೆ. ಇವರು ನೂರು ಕರಿಬೇವಿನ ಸಸಿಗಳನ್ನು ನೆಟ್ಟಿದ್ದು ಅವೆಲ್ಲವೂ ಉತ್ತಮವಾಗಿ ಎಲೆ ಬಿಟ್ಟು ಮರಗಳಾಗಿವೆ. ಒಂದು ಕಾಲದಲ್ಲಿ ಇವರು ಕರಿಬೇವು ಎಲೆಗಳನ್ನು ಮಾರಾಟ ಮಾಡ್ತಾ ಇದ್ರು. ಆದರೆ ಈಗ ಕರಿಬೇವಿಗೆ ಉತ್ತಮ ಧಾರಣೆ ಸಿಗ್ತಾ ಇಲ್ಲ. ಹಾಗಾಗಿ ಕರಿಬೇವಿನ ಸೊಪ್ಪುಗಳನ್ನು ಕಡಿದು ಅಡಿಕೆ ಮರದ ಸಸಿಗಳ ನಡುವೆ ಮುಚ್ಚಿಗೆಗೆ ಇವರು ಬಳಸ್ತಾ ಇದ್ದಾರೆ. ಇದರಿಂದ ಇದರಿಂದ ಸೂರ್ಯನ ನೇರ ಕಿರಣಗಳು ಭೂಮಿಗೆ ತಾಕುವುದಿಲ್ಲ, ತೇವಾಂಶ ಉಳಿಕೆ ಸಾಧ್ಯವಾಗುತ್ತೆ. ಅಷ್ಟು ಮಾತ್ರ ಅಲ್ಲ, ಮಳೆಗಾಲದಲ್ಲಿ ಈ ಎಲೆಗಳು ಗೊಬ್ಬರ ಆಗಿ ಒದಗುತ್ತವೆ. ಒಟ್ಟಿನಲ್ಲಿ ಕರಿಬೇವಿನ ಸೊಪ್ಪಿನಿಂದ ಉತ್ತಮ ಪೋಷಕಾಂಶಗಳು ಮಣ್ಣಿಗೆ ಸೇರ್ತಾ ಇದೆ. ಇವರು ತೋಟದಲ್ಲಿ ಪ್ಲಾಸ್ಟಿಕ್ ಮಲ್ಚಿಂಗ್ ಮಾಡುವುದಿಲ್ಲ. ಎಲ್ಲಿ ನೋಡಿದರಲ್ಲಿ ಕರಿಬೇವಿನ ಸೊಪ್ಪಿನ ಮಲ್ಚಿಂಗ್ ಇದೆ. ಇದೊಂದು ಬಗೆಯ ವಿನೂತನ ಪ್ರಯೋಗ ಅಂತ ಹೇಳಬಹುದು. ಈ ಒಂಬತ್ತು ವೆರೈಟಿಯ ಬಾಳೆ ಗಿಡಗಳನ್ನು ಇವರು ಒಂದು ಎಕರೆಯಲ್ಲಿ ಬೆಳೆದಿದ್ದಾರೆ. ಇದರೊಂದಿಗೆ ಯಾಲಕ್ಕಿ, ಆಳೆ ವೆರೈಟಿಯ ಬಾಳೆಯನ್ನು ಎರಡೂವರೆ ಎಕರೆಯಲ್ಲಿ ಬೆಳೆದಿದ್ದಾರೆ. ಇದರಿಂದ ಬರುವ ವರಮಾನ ತುಂಬ ಚೆನ್ನಾಗಿದೆ. ಈ ಕೃಷಿಕರು ಗಂಗಾವತಿ ಭಾಗದಲ್ಲಿ ಬಾಳೆಹಣ್ಣು ಕೃಷಿಯಲ್ಲಿ ಹೆಸರುವಾಸಿ. ಬಾಳೆ ಮೊದಲ ವರ್ಷದಲ್ಲಿ ಹನ್ನೆರಡು ತಿಂಗಳಿಗೆ ಫಸಲು ಕೊಡುತ್ತೆ. ಇವರ ತೋಟದಲ್ಲಿ ಇಪ್ಪತ್ತ್ಮೂರು ವರ್ಷಗಳ ನಿರಂತರ ಕೂಳೆ ಬೆಳೆ ಈಗಲೂ ಫಸಲು ಕೊಡ್ತಾ ಇದೆ. ಇವರು ವರ್ಷಕ್ಕೊಂದ್ಸರಿ ಬಾಳೆ ಹೊಸದಾಗಿ ಹಾಕಬೇಕಿಲ್ಲ. ಕಳೆದ ಸಾಲಿನ ಬಾಳೆ ಗೆಡ್ಡೆ ಹೊಸದಾಗಿ ಚಿಗುರಿ ಮತ್ತೆ ಮತ್ತೆ ಫಸಲು ಕೊಡುತ್ತೆ. ಎರಡನೇ ಬಾರಿಗೆ ಫಸಲು ಕೊಡುವಾಗ ಬಾಳೆ ಎಂಟೇ ತಿಂಗಳಿಗೆ ಫಸಲು ಕೈಗೆ ಬರುವಂತಾಗುತ್ತೆ. ಇದು ಬಾಳೆಯ ವೈಶಿಷ್ಟ್ಯತೆ. ಹದಿನೈದು ಸಪೋಟ ಮರಗಳಿವೆ, ಮೂವತ್ತು ಮಾವಿನ ಮರಗಳಿವೆ, ಹನ್ನೆರಡು ಹುಣಸೆ ಮರ ಕೂಡ ಇದೆ. ಎಲ್ಲವೂ ಫಸಲು ಕೊಡ್ತಾ ಇವೆ. ಇದರಲ್ಲಿ ವಿಶೇಷವೇನೆಂದರೆ ಯಾವುದೇ ಖರ್ಚಿಲ್ಲದೆ ಬೆಳೆಸಿದ ಹುಣಸೆ ಮರಗಳಿಂದ ವಾರ್ಷಿಕ ಹದಿನೈದು ಸಾವಿರ ವರಮಾನ ಬರ್ತಾ ಇದೆ. ಬಾಳೆ ಕೃಷಿಯ ನಡುವೆ ಚೆಂಡು ಹೂವುಗಳನ್ನು ಇವರು ಬೆಳೆಸ್ತಾರೆ. ಮೊದಲು ಇವರು ರೇಷ್ಮೆ ಕೃಷಿ ಮಾಡ್ತಾ ಇದ್ರು, ಆದರೆ ಈಗ ಮಾಡ್ತಾ ಇಲ್ಲ. ಬದಲಾಗಿ ರೇಷ್ಮೆ ಗೂಡುಗಳಿದ್ದ ಕೊಟ್ಟಿಗೆಯನ್ನೇ ಮನೆಯಾಗಿ ಪರಿವರ್ತಿಸಿ ಅಲ್ಲೇ ಇವರು ಜೀವನ ಸಾಗಿಸ್ತಾ ಇದ್ದಾರೆ. ಗೋ ಸಾಗಾಣಿಕೆ ಮತ್ತು ಗೊಬ್ಬರ ಪೂರೈಕೆ ನೋಡುವುದಾದರೆ ಇವರು ತಮ್ಮ ತೋಟದಲ್ಲಿ ಐದಾರು ಹಸುಗಳನ್ನು ಸಾಕಿದ್ದಾರೆ. ಹಾಲು ಮಾರಾಟ ಮಾಡಲ್ಲ, ಮನೆ ಖರ್ಚಿಗೆ ಬಳಸಿಕೊಳ್ಳುತ್ತಾರೆ. ಆದರೆ ಹಸುಗಳ ಸಗಣಿ ಗಂಜಲ ಗೊಬ್ಬರವಾಗಿ ಬಳಕೆಯಾಗ್ತಾ ಇದೆ. ಇವರದು ಅಪ್ಪಟ ಸಹಜ ಕೃಷಿ. ಸುಭಾಷ್ ಪಾಳೇಕರ್ ಪದ್ಧತಿಯನ್ನು ಇವರು ದಶಕಗಳಿಂದ ಅನುಸರಿಸಿಕೊಂಡು ಬಂದಿದ್ದಾರೆ. ಶೂನ್ಯ ಖರ್ಚಿನಲ್ಲಿ ಎಲ್ಲವೂ ನಿಭಾವಣೆ ಆಗ್ತಾ ಇದೆ. ತಿಪ್ಪೆ ಗೊಬ್ಬರವನ್ನೇ ಇವರು ತಮ್ಮ ಕೃಷಿಯಲ್ಲಿ ಬಳಸ್ತಾರೆ ಎಂಬುದು ಒಂದು ವೈಶಿಷ್ಟ್ಯತೆ, ವಿಶೇಷತೆ. ಇವರಿಗೆ ಉತ್ತರ ಕರ್ನಾಟಕದ ಭಾಗದ ಶ್ರೇಷ್ಠ ಕೃಷಿಕ ಪ ಪ್ರಶಸ್ತಿಯ ಜೊತೆಗೆ ಉದಯೋನ್ಮುಖ ಕೃಷಿಕ ಎಂಬ ಪ್ರಶಸ್ತಿ ಕೂಡ ಇವರಿಗೆ ಬಂದಿದೆ. ವೆಂಕಟಗಿರಿ ಹೋಬಳಿಯ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯು ಇವರಿಗೆ ಬಂದಿದೆ. ಯಾಲಕ್ಕಿ ಬಾಳೆ ಬೆಳೆಗಾರರೆಂದು ವಿಶೇಷ ಪ್ರಶಸ್ತಿಯು ಕೂಡ ಇವರಿಗೆ ಸಂದಿದೆ. ಈ ಎಲ್ಲ ಪ್ರಶಸ್ತಿಗಳ ಹೊರತಾಗಿಯೂ ಇವರು ತಮ್ಮ ಎಂದಿನ ಲವಲವಿಕೆಯೊಂದಿಗೆ ಕೃಷಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇವರ ಇನ್ನಿತರ ವಿಶೇಷತೆಗಳನ್ನು ನೋಡುವುದಾದರೆ, ನಬಾರ್ಡ್, ಕೃಷಿ ಇಲಾಖೆ ಮತ್ತು ಸರ್ಕಾರದ ಇನ್ನಿತರ ಅಂಗಸಂಸ್ಥೆಗಳು ಕೊಡುವ ಎಲ್ಲ ಸವಲತ್ತು ಮತ್ತು ಸಹಾಯಧನವನ್ನು ಇವರು ಪಡೆದುಕೊಂಡಿದ್ದಾರೆ ಮತ್ತು ಅಗತ್ಯ ಪರಿಕರ ಸವಲತ್ತುಗಳನ್ನು ತಮ್ಮ ಜಮೀನಿನಲ್ಲಿ ಅಳವಡಿಸಿಕೊಂಡಿದ್ದಾರೆ. ಹಲವಾರು ವರ್ಷಗಳ ಹಿಂದೆ ಇವರು ಅಳವಡಿಸಿಕೊಂಡ ಬಯೋಡೈಜೆಸ್ಟರ್ ವ್ಯವಸ್ಥೆ ಅದು ಈಗಲೂ ಸಹ ಸಕ್ರಿಯವಾಗಿದೆ ಮತ್ತು ಸ್ಪ್ರೇ ಮೂಲಕ ಬಯೋಡೈಜೆಸ್ಟರ್ನಲ್ಲಿ ಸಂಗ್ರಹವಾದ ಜಾನುವಾರು ತ್ಯಾಜ್ಯಗಳನ್ನು ಗಿಡಗಳಿಗೆ ಸಿಂಪಡಣೆ ಮಾಡುತ್ತಾ ಇದ್ದಾರೆ. ಇವರೇ ಹೇಳಿಕೊಳ್ಳುವಂತೆ ಇವರದ್ದು ಬಹುಮಹಡಿ ಕೃಷಿ ಪದ್ಧತಿ. ಎಲ್ಲವನ್ನು ಯೋಜಿತ ವಿಧಾನದಲ್ಲಿ ಅಳವಡಿಸಿಕೊಳ್ಳುವ ಕಲೆಯನ್ನು ಇವರು ರೂಢಿಸಿಕೊಂಡಿದ್ದಾರೆ. ಕೃಷಿಕರಲ್ಲಿ ದೂರದೃಷ್ಟಿ, ನಾಳಿನ ಬಗ್ಗೆ ದೃಢವಾದ ಕನಸು, ಏನನ್ನು ಎಷ್ಟು ಬೆಳೆಯಬೇಕು ಎಂಬ ಚಿಂತನೆ ಇದ್ದರೆ ಎಂದಿಗೂ ಕೃಷಿಯಲ್ಲಿ ನಷ್ಟವಾಗುವುದಿಲ್ಲ. ಮಣ್ಣು ಎಂದಿಗೂ ನಮಗೆ ಮೋಸ ಮಾಡಲ್ಲ ಎಂಬ ದೃಢ ನಂಬಿಕೆ ಇವರದ್ದಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ. ಧನ್ಯವಾದಗಳೊಂದಿಗೆ Gramaswarajya Media.